ಇಳಕಲ್ಲ ತಾಲೂಕಿನ ಗೋನಾಳ ಎಸ್ಟಿ ಗ್ರಾಮದಲ್ಲಿ ನಡೆದ ಪುರಾಣ ಕಾರ್ಯಕ್ರಮದಲ್ಲಿ ಭಕ್ತರಿಗೆ ಆಶೀರ್ವಚನ ನೀಡಿದ ನಂದವಾಡಗಿ ಪೂಜ್ಯರು. ಶ್ರೀ ಹೇಮವೇಮ ಸಮಾಜ ಅಭಿವೃದ್ಧಿ ಸಮಿತಿ ಗೋನಾಳ ಎಸ್ಟಿ ವತಿಯಿಂದ ಇಳಕಲ್ ತಾಲೂಕಿನ ಗೋನಾಳ ಎಸ್ಟಿ ಗ್ರಾಮದಲ್ಲಿ ಮಹಾಸಾಧ್ವಿ ಶಿವಶರಣೆ ಶ್ರೀ ಹೇಮರೆಡ್ಡಿ ಮಲ್ಲಮ್ಮನ ಮೂರ್ತಿ ಪ್ರತಿಷ್ಠಾಪನೆಯ ನೂತನ ದೇವಸ್ಥಾನದ ಲೋಕಾರ್ಪಣೆ ಸಮಾರಂಭದ ನಿಮಿತ್ತ ನಡೆಯುತ್ತಿರುವ ಪುರಾಣ ಸಮಾರಂಭದಲ್ಲಿ ನಂದವಾಡಗಿಯ ಪೂಜ್ಯರಾದ ಶ್ರೀ ಅಭಿನವ ಚನ್ನಬಸವ ಶಿವಾಚಾರ್ಯರು ದಿವ್ಯ ಸಾನ್ನಿಧ್ಯ ವಹಿಸಿ ಭಕ್ತರಿಗೆ ಆಶೀರ್ವಚನ ನೀಡಿದರು. ಭಕ್ತರಿಗೆ ಆಶೀರ್ವಚನ ನೀಡಿದ ಪೂಜ್ಯರು, ಶಿವಶರಣೆ ಹೇಮರೆಡ್ಡಿ ಮಲ್ಲಮ್ಮನವರ ನೂತನ ದೇವಾಲಯ ನಿರ್ಮಿಸಿದ್ದಿರಿ, ಆ ನಿಮಿತ್ತ ಪುರಾಣ ಕಾರ್ಯಕ್ರಮ ಹಮ್ಮಿಕೊಂಡಿರುವುದು ನಿಮ್ಮ ಗ್ರಾಮದ ಭಕ್ತಿ ಎಷ್ಟು ಇದೆ ಎಂದು ಹೊರಜಗತ್ತಿಗೆ ತಿಳಿಯುತ್ತದೆ. ಹೀಗಾಗಿ ಮಲ್ಲಮ್ಮಳ ಹಾಗೆ ತಾಯಂದಿರು ತಾಳ್ಮೆ, ಸಹನೆ ಇರಬೇಕು, ನಮ್ಮವರು ಎಂಬ ಭಾವನೆ ಬೆಳೆಸಿಕೊಳ್ಳಬೇಕು ಎಂದು ಆಶೀರ್ವಚನ ನೀಡಿದರು. ಈ ಸಂದರ್ಭದಲ್ಲಿ ಗೋನಾಳ ಎಸ್ಟಿ ಗ್ರಾಮದವರು ಗ್ರಾಮಕ್ಕೆ ಆಗಮಿಸಿದ ಪೂಜ್ಯರಿಗೆ ಸತ್ಕರಿಸಿದರು.
ಅಲ್ಲ, ಮಲ್ಲಮ್ಮ ಮಲ್ಲಮ್ಮನ ಬಗ್ಗೆ ಹೇಳಿರ್ತಾರೆ ನಿಮ್ಗೆ ಅವ್ರಿಗೆ ಕಳೆದ ಮೂರು ದಿವಸದಿಂದ. ಮಲ್ಲಮ್ಮ ಏನ್ ಪರಿಚಯ ಇಲ್ಲ ನಿಮ್ಗೆ? ಪರಿಚಯ ಇದ್ದಾಳಲ್ಲ. ಇಲ್ಲಿ ಮ್ಯಾಲಿನ ಮೇಲೆ ಮಲ್ಲಮ್ಮ, ತೆಳಗಿನ ಮನೆ ಮಲ್ಲಮ್ಮ ಹೇಳಕತ್ತಿಲ್ಲ ನಾನು. ಹಾ, ಮತ್ತ ಅದು ಚಾಲೂ ಮಾಡಿದ್ವಿ. ಏ ಅಕ್ಕಿ ಏನ್ ಬಿಡ್ರಿ, ಭಾಳ ಕೈ ಮದಳ, ಒಂದ್ ಗ್ಲಾಸ್ ಹಾಲು ಕೇಳಕ್ ಹೋದ್ರ ಇಲ್ಲ ಅಂತಾಳ. ಅಂತ ಮಲ್ಲಮ್ಮ ದೇವ್ರು ನಾವ್ ಅದೀವಿ ಇಲ್ಲ. ಆ ಮಲ್ಲಮ್ಮನ ಕೆಲಸ ಅಕ್ಕಿನೂ ನಿಮ್ಗತ್ತನೆ ಮದ್ವಿನ ಆಗಿದ್ಲು. ಆಕೆಗೂ ಗಂಡಿದ್ದ, ಅತ್ತಿ ಕಾಟ ಇತ್ತು, ನಗೆಣದರ ಕಾಟ ಇತ್ತು. ನಿಮ್ಗೇನಿಲ್ಲ? ಈಗಿನ ಅತ್ತಿದರ ಕಾಟ ಕೊಟ್ರೆ ನೀವೇನು ಸುಮ್ಮಿರ್ತೀರೇನು? ಈ ಕಾಟ ಕುಂದಿರ್ಸ್ಯಾರ ನಮ್ ಹಂಗ ಕುಂದಿರ್ಸೇ ಬಿಟ್ಟಿರ್ತೀರ. ನಡೆಯಂಗಿಲ್ಲ ಅತ್ತಿದರ ಆಟ ಈಗ. ಯಾಕ ಬಿಫೋರ್ ಹಾ ಎಂಗೇಜ್ಮೆಂಟ್ ಅಂತ ಮಾಡ್ತೀರಿ ನಿಮ್ಮ ಮಕ್ಕಳಿಗೆ, ಅದು ಗಂಡಿರ್ಲಿ ಹೆಣ್ಣಿರ್ಲಿ. ಏನ್ ಎಂಗೇಜ್ಮೆಂಟ್ ಅಂದ್ರ ನಿಶ್ಚಿತಾರ್ಥ. ಎಲ್ಲೋ ಇರುವಂತ ಒಂದು ಗಂಡಿಗೆ ಎಲ್ಲೋ ಇರುವಂತ ಒಂದ್ ಹೆಣ್ಣನ್ನ ಗಟ್ಟಿ ಮಾಡೋದು. ಏನೈತ್ರಿ ಅವ್ರ ಮನ್ಯಾಗ ಗಟ್ಟಿ ಮಾಡಕತ್ತಾರ್ರಿ. ಏನ್ ಗಟ್ಟಿ ಮಾಡಕತ್ತಾರ? ಏನ್ ಲೂಸ್ ಇತ್ತ ಅವ್ರದ್ದು? ಏನ್ ಟೈಟ್ ಮಾಡಕತ್ತಾರ ಇವ್ರು? ಇಲ್ಲ, ಗಟ್ಟಿ ಯಾವುದು? ಸಂಬಂಧಗಳನ್ನ ಗಟ್ಟಿ ಮಾಡುವ ಕೆಲಸಕ್ಕೆ ಹಿರಿಯರು, ಗುರುಗಳು ಎಲ್ಲರೂ ಸೇರಿ ಗಟ್ಟಿ ಮಾಡಿ ನಂತರ ಪ್ರಸಾದ ಮಾಡಿ ದೇವ್ರ ಬೆಟ್ಟಿಗೆ ಹೋಗುವುದು. ಆ ಗಟ್ಟಿ ಮಾಡೋ ಸಂದರ್ಭ ಮೊದಲಿತ್ತು ಹೋಳಿಗೆ ಉಣ್ಣೋದು. ಅವಾಗೆಲ್ಲ ಅಲ್ಲೆಲ್ಲ ಹಿರಿಯರ್ ಕುಂತಾರ ನೋಡು, ತಲೆ ಮ್ಯಾಗಿಂದೆಲ್ಲ ಉದುರ್ಯಾವ. ಅದು ಬೇಡ ಬಿಡಿ, ನಿಮ್ ಕರೆಕ್ಟ್ ವಯಸ್ಸಿಗೆ ಉದುರ್ಯಾವ, ಈಗ ನಮ್ಮ ವಯಸ್ಸಿನಾಗ ಉದುರ್ಯಾವ. ಅವಾಗಿನ ಹಿರಿಯರೆಲ್ಲ ಕೇಳ್ಬೋದು, ನೀ ಮದುವೆ ಆಗಕ್ಕಿಂತ ಮುಂಚೆನ ಮತ್ತ ಅವಾಗ ನೋಡಿದ್ದೇನಂತ ನಾವು ಕೇಳಿದ್ವಿ ಅಂದ್ರ ಅವ್ರಂತಾರೆ, ಏ ನಮ್ ಕಾಲದಾಗ ಹಂಗ ಇದ್ದಿಲ್ಲ, ಲಗ್ನಾಗ ಎಷ್ಟೋ ದಿವ್ಸದ ಮೇಲೆ ಹೆಂಡತಿ ಮಕ್ಕ ನೋಡಿ ನಿಂತಿರ್ತಾನ ಇವ. ಲಗ್ನ ಎಷ್ಟೋ ದಿವ್ಸದ ಮೇಲೆ ಹೆಂಡತಿ ಮಕ್ಕ ಆಟದ ಯಾರೇ ಒಂದ್ ಮಗುನಾಗಿರ್ತಾವ್ರಿಗೆ ಮಕ್ಕನ ನೋಡಂಗಿಲ್ಲ. ಯಾಕ? ತುಂಬ ಸೆರಗ್ ಹಚ್ಕೊಂಡ್ ತಲಿ ತಗ್ಸ್ಕೊಂಡ್ ಕೂಡ್ತಿದ್ರ ಅವಾಗ್ನೇರು. ಈಗ ಹಂಗಿಲ್ಲ. ಅಣ್ಣ ಅರ್ಜೆಂಟ್ ಐತೆ ನಿಮ್ಗೆ?